ಇಂದು ಸಂವಿಧಾನ ಅರ್ಪಣೆಯ ದಿನಾಚರಣೆ. ಈ ಸಂವಿಧಾನ ಅರ್ಪಣೆಯ ದಿನಾಚರಣೆಯನ್ನು ನಾವು ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ವರ್ಷ ಸಂವಿಧಾನ ಅರ್ಪಣೆಯ ದಿನಾಚರಣೆ ಮತ್ತು ಸಂವಿಧಾನ ಜಾರಿ ದಿನಾಚರಣೆಯನ್ನು ಮಾಡಿ ಜಾಗೃತಿ ಆಂದೋಲನ ಕಾರ್ಯಕ್ರಮವನ್ನಾಗಿ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಮಾಡ್ತೇವೆ. ಸಂವಿಧಾನ ಜಾರಿಯಾಗಿ, ಸಂವಿಧಾನ ಅರ್ಪಣೆಯಾಗಿ ಎಪ್ಪತ್ತಾರು ವರ್ಷಗಳು, ಎಪ್ಪತ್ತಾರು ವರ್ಷಗಳ ಇಂದಿನ ದಿನ ಅಂದರೆ ಇಪ್ಪತ್ತೈದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಅರ್ಪಣೆ ನಾ ಒಂದು ಮಾತನ್ನು ಹೇಳ, ಎಚ್ಚರಿಕೆಯ ಮಾತನ್ನು ಹೇಳ್ತಾರೆ ನೆಹರು ಗೌರ್ಮೆಂಟಲ್ಲಿ. ನಾವು ಸಂವಿಧಾನವನ್ನು ನಮಗೆ ನಾವೇ ಅರ್ಪಣೆ ಮಾಡ್ಕೊತ ಇದ್ದೇವೆ. ಈ ಸಂವಿಧಾನದಲ್ಲಿ ಅನೇಕ ವೈರುಧ್ಯಗಳಿದೆ. ರಾಜಕೀಯವಾಗಿ ಒಬ್ಬ ವ್ಯಕ್ತಿ ಒಂದು ಓಟು, ಒಂದು ಘನತೆ, ಮೌಲ್ಯ. ರಾಜಕೀಯವಾಗಿ ಸಂವಿಧಾನದಲ್ಲಿ ಸಮಾನತೆ ಇದೆ, ಆದರೆ ಆರ್ಥಿಕವಾಗಿ ಸಮಾನತೆ ಇಲ್ಲ. ಬಡವ ಶ್ರೀಮಂತ ಅಂತ ಮೇಲು ಮತ್ತು ಕೀಳು ವಿದ್ಯಮಾನಗಳಿದೆ. ಹಾಗೆಯೇ ಸಾಮಾಜಿಕವಾಗಿ ಅಸಮಾನತೆ ಇಲ್ಲ, ಅಸ್ಪೃಶ್ಯತೆ ಎಲ್ಲ ಹಾಗೇ ಇದೆ. ಇಂತಹ ವೈರುಧ್ಯಗಳ ಸಂವಿಧಾನವನ್ನು ನಾವು ಅರ್ಪಣೆ ಮಾಡ್ಕೊತಾ ಇದ್ದೀವಿ. ಆದಷ್ಟು ಬೇಗ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ಸಾಧಿಸ್ತಾ ಹೋದರೆ ಈ ಬಹು ಬಹು ಪ್ರಯಾಸಪಟ್ಟು ಕಟ್ಟಿದಂಥ ಪ್ರಜಾಪ್ರಭುತ್ವವನ್ನು ಅನ್ಯಾಯಕ್ಕೆ ಒಳಗಾದಂಥ ಜನ ಧ್ವಂಸ ಮಾಡ್ತಾರೆ ಅಂತ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಚ್ಚರಿಕೆ ಮಾತುಗಳನ್ನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಆಡ್ತಾರೆ. ಆದರೆ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷಗಳಾಯಿತು. ಸಾವಿರದ ಒಂಬೈನೂರ ಐವತ್ತು ಜನವರಿ ಒಂದರ ಇಪ್ಪತ್ತಾರರಂದು ಅರ್ಪಣೆ ಏನು ಸಂವಿಧಾನ ಜಾರಿಯಾದಂಥ ಜಾರಿಯಾಗಿ ಎಪ್ಪತ್ತೈದು ವರ್ಷಗಳಾಯಿತು. ಎಪ್ಪತ್ತೈದು ವರ್ಷಗಳು ಸಂವಿಧಾನ ಜಾರಿಯಾದರೂ ಕೂಡ ಸಂವಿಧಾನವನ್ನು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಜಾರಿ ಮಾಡಿಲ್ಲ. ಯಾಕೆಂದರೆ ಸಂವಿಧಾನ ಜಾರಿ ಮಾಡುವಂಥ ಸ್ಥಾನದಲ್ಲಿ ಕೇಂದ್ರ ಸರ್ಕಾರದಲ್ಲಿ, ಎಲ್ಲ ರಾಜ್ಯ ಸರ್ಕಾರದಲ್ಲಿ ಮತ್ತು ಅಧಿಕಾರಿಗಳು ಸಂವಿಧಾನ ವಿರೋಧಿಗಳಿದ್ದಾರೆ, ಜಾತಿವಾದಿಗಳಿದ್ದಾರೆ, ಭೂಮಾಲೀಕರು ಇದ್ದಾಳೆ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಕ ಚುನಾವಣೆ ಖರ್ಚು ಮಾಡಿ ಶಾಸಕರು ಎಂ ಪಿಗಳಾಗಿ ಗೆದ್ದು ಬರ್ತಾರೆ. ಆದರೆ ಸಂವಿಧಾನ ಜಾರಿ ಮಾಡುವಂಥ ಆಸಕ್ತಿಯನ್ನು ತೋರಿಲ್ಲ. ಇನ್ನೂ ಬಡತನ ಹಾಗೇ ಇದೆ, ನಿರುದ್ಯೋಗ ಹೆಚ್ಚುತ್ತಾ ಇದೆ, ಅಸ್ಪೃಶ್ಯತೆ ಹಾಗೇ ಇದೆ.
ಈ ಅಸಮಾನತೆಯನ್ನು ತೊಲಗಿಸೋದಕ್ಕೆ ಇವತ್ತು ಕಂಕಣಬದ್ಧರಾಗಿ ಆಗಬೇಕಾಗಿದೆ. ಇಲ್ಲದ ಹೋದರೆ ಇಡೀ ಪ್ರಜಾಪ್ರಭುತ್ವ ಧ್ವಂಸ ಆಗ್ತದೆ. ಆದರೆ ಸಂವಿಧಾನದ ವಿಚಾರದಲ್ಲಿ ನಾವು ಬಂದಾಗ ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಸಂವಿಧಾನ ಭಾರತ ಸಂವಿಧಾನ ಅಂತ ಅನೇಕ ಸಂವಿಧಾನ ತಜ್ಞರು ಹೇಳಿದ್ದಾರೆ. ಈಗ ಬೇರೆ ಬೇರೆ ದೇಶಗಳಲ್ಲಿ ಸಂವಿಧಾನವನ್ನು ಅಳವಡಿಸ್ಕೊಂಡಂಥ ಸಂದರ್ಭದಲ್ಲಿ ಆ ದೇಶದಲ್ಲಿ ಅರಾಜಕತೆ ಆಗಿದೆ. ಆದರೆ ಭಾರತದಲ್ಲಿ ಈ ಭಾರತದ ಸಂವಿಧಾನ ಇದೆಯಲ್ಲ, ಇದು ಅತ್ಯಂತ ಒಂದು ಅತ್ಯು ಅತ್ಯುತ್ತಮವಾದಂಥ ಸಂವಿಧಾನ. ಎಲ್ಲ ಜೀವರಾಶಿಗಳಿಗೂ ಜೀವಪರವಾದಂಥ ಸಂವಿಧಾನ ಏನಾದರೂ ಇದ್ದರೆ ಅದು ಭಾರತದ ಸಂವಿಧಾನ, ಬಹುದೊಡ್ಡ ಸಂವಿಧಾನ. ಎಲ್ಲ ಜಾತಿಗಳು, ಎಲ್ಲ ಧರ್ಮಗಳು, ಎಲ್ಲ ಭಾಷೆಗಳನ್ನು ಒಂದು ಕೊಡೆಯಡಿಯಲ್ಲಿ ಸೌಹಾರ್ದತೆಯಿಂದ ಒಟ್ಟಿಗೆ ಸೇರಿಸಿದೆ ಅಂದರೆ ಅದು ಭಾರತದ ಸಂವಿಧಾನ ಮಾತ್ರ. ಈ ಸಂವಿಧಾನವನ್ನು ಬದಲು ಮಾಡೋದಕ್ಕೆ ಅನೇಕ ಶಕ್ತಿಗಳು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಸಂವಿಧಾನವನ್ನು ಈಗಾಗಲೇ ಅನೇಕ ಸಾರಿ ತಿದ್ದುಪಡಿ ಮಾಡಿದ್ದಾರೆ. ಈ ಸಂವಿಧಾನ ಉಳಿಸ್ಕೊಬೇಕಾದ್ರೆ ಸಂವಿಧಾನವನ್ನು ತಿಳ್ಕೊಬೇಕು ಅಂತೇಳಿ ನಾವು ಸಂವಿಧಾನ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಏನು ಸಂವಿಧಾನ ರಚನೆ ಮಾಡುವಂಥ ಸಂದರ್ಭದಲ್ಲಿ ಸಂವಿಧಾನ ಕರಡು ಸಮಿತಿನಲ್ಲಿ ಏಳು ಜನ ಇದ್ದರು, ಬಾಬಾ ಸಾಹೇಬರು ಅಧ್ಯಕ್ಷರಾಗಿದ್ದರು. ಏಳು ಜನದಲ್ಲಿ ಒಬ್ಬ ಅಮೇರಿಕದಲ್ಲಿ ಇರ್ತಾರೆ, ಒಬ್ಬರು ರಾಜ್ಯ ದೇ ಬಾ ದೆಹಲಿಯಿಂದ ದೂರ ಇರ್ತಾರೆ, ಒಬ್ಬರು ತೀರೋಗ್ತಾರೆ, ಒಬ್ಬರು ಕ ಒಬ್ಬರು ರಾಜೀನಾಮೆ ಕೊಡ್ತಾರೆ, ಒಬ್ಬರು ರಾಜಕೀಯದಲ್ಲಿ ದೆಹಲಿನಲ್ಲಿ ಎಂಗೇಜ್ ಆಗಿರ್ತಾರೆ. ಯಾರೂ ಕೂಡ ಸಂವಿಧಾನ ರಚನೆಯಲ್ಲಿ ಹೆಚ್ಚು ಆಸಕ್ತಿಯಿಂದ ಪಾಲ್ಗೊಳ್ಳಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ, ಅಂದರೆ ಒಟ್ಟಾರೆ ಮೂರು ವರ್ಷಗಳ ಕಾಲ ಹದಿನೆಂಟು ಗಂಟೆಗಳ ಕಾಲ ಓದಿ ಈ ಸಂವಿಧಾನವನ್ನು, ಐವತ್ತೆರಡು ದೇಶಗಳ ಸಂವಿಧಾನವನ್ನು ಕರಗತ ಮಾಡ್ಕೊಂಡು ಓದಿ ಅತ್ ಈ ಈ ಈ ಮನೆ ಈ ಮಕ್ಕಳಿಗೆ ಎಂಥ ಸಂವಿಧಾನವನ್ನು ಕೊಡಬೇಕು ಅಂತೇಳಿ ಭಾರತ ಸಂವಿಧಾನವನ್ನು ಕೊಡ್ತಾರೆ. ಸಂವಿಧಾನ ರಚನೆ ಮಾಡೋಂಥ ಸಂದರ್ಭದಲ್ಲಿ ನೆಹರು ಗೌರ್ಮೆಂಟು ವಿದೇಶಕ್ಕೆ ಹೋಗ್ತಾರೆ, ಯುರೋಪ್ಗೆ ಹೋಗ್ತಾರೆ. ಆಸ್ಟ್ರಿಯಾದ ಐವರ್ ಜಂಕ್ಷನ್ ಜೆನ್ನಿಂಗ್ಸನ್ನು ಮೀಟ್ ಮಾಡ್ತಾನೆ. ಅಲ್ಲಿಂದ ಸಂವಿಧಾನದ ತಜ್ಞ ನಮಗೆ ಸಂವಿಧಾನ ಬರ್ಕೊಡ್ಬೇಕು, ನಮಗೆ ಸ್ವತಂತ್ರ ಬರ್ತಾ ಇದೆ ಅಂತ ಕೇಶವ್ ವೀರನ್ನ ಸಂವಿಧಾನ ತಜ್ಞರನ್ನು ಅಲ್ಲಿ ಭೇಟಿ ಮಾಡ್ತಾರೆ. ಅವ್ರು ಹೇಳ್ತಾರೆ, ನಿಮ್ಮ ದೇಶದಲ್ಲಿ ಭಾರತದಲ್ಲಿ ಅನೇಕ ದೇಶ ಜಾತಿಗಳು, ಅನೇಕ ಧರ್ಮಗಳು, ಅನೇಕ ಭಾಷೆಗಳು, ಅಲ್ಲಿಗೆ ನಾವು ಸಂವಿಧಾನ ಬರೆದುಕೊಡೋದಕ್ಕೆ ಅಷ್ಟು ನಾವು ಅರ್ಹರಲ್ಲ. ಈ ಅಮೇರಿಕದಲ್ಲೇ ಓದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ಇಂಡಿಯಾದಲ್ಲೇ ಇದ್ದಾರೆ, ಅವ್ರನ್ನ ಕೇಳಿ ಅವರು ಈ ಸಂವಿಧಾನ ಬರ್ಕೊಡೋದಕ್ಕೆ ಅತ್ಯಂತ ಶಕ್ತಿಯುತವಾದಂಥ ಸೂಕ್ತ ವ್ಯಕ್ತಿ ಅಂತ ಹೇಳಿ ಕಳಿಸ್ತಾರೆ. ಆಗ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭೇಟಿ ಮಾಡಿ, ಭೇಟಿ ಮಾಡೋ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಚುನಾವಣೆ ಕಣದಲ್ಲಿ ನೆಹರು, ಗಾಂಧಿ ಎಲ್ಲ ಸೇರ್ಕೊಂಡು ಸೋಲಿಸಿರ್ತಾರೆ.
ಆದರೂ ಕೂಡ ಸಂವಿಧಾನ ಬರ್ಕೊಡ್ಬೇಕು ಅಂತ ಹೇಳಿದಾಗ ದೇಶ ಸೇವೆಗೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಕೊಂಡು ಈ ಸಂವಿಧಾನವನ್ನು ಅತ್ಯಂತ ಆಸಕ್ತಿಯಿಂದ ಎಲ್ಲ ಇಲ್ಲಿರ್ತಕ್ಕಂಥ ಆ ಸಂವಿಧಾನದ ಹಿಂದಿನ ದಿನಗಳಲ್ಲಿ ಮಹಿಳೆಯರ ಅಸಮಾನತೆ ಇರ್ತದೆ, ಸತಿ ಪದ್ಧತಿ ಇರ್ತದೆ, ಅವ್ರ ಗಂಡ ಸಂತ ಚಿತೆಗೆ ಹೋಗ್ಬೇಕಾಗಿರ್ತದೆ, ಬಾಲ್ಯ ವಿವಾಹ ಇರ್ತದೆ, ತೊಟ್ಲಿಗೆ ಮದುವೆ ಮಾಡ್ತಿರ್ತಾರೆ, ಬಾಲಕಾರ್ಮಿಕ ಪದ್ಧತಿ ಇರ್ತದೆ, ಈ ಮತ್ತು ಜಾತಿ ಪದ್ಧತಿ ಇರ್ತದೆ. ಈ ಎಲ್ಲನೂ ಕೂಡ ನಿಷೇಧ ಮಾಡಿ ಸಂವಿಧಾನವನ್ನು ಒಂದು ಅತ್ಯಂತ ಘನತೆ ಗೌರವಯುತವಾಗಿ ಎಲ್ಲ ಜೀವಪರವಾಗಿ ಸಂವಿಧಾನವನ್ನು ರಚನೆ ಮಾಡಿ ಈ ಸಂವಿಧಾನಕ್ಕೆ ಒಂದು ದೊಡ್ಡ ಒಂದು ಘನತೆಯನ್ನು ಗೌರವವನ್ನು ತಂದುಕೊಟ್ಟಂಥ ವ್ಯಕ್ತಿ ಯಾರಾದರೂ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರು. ನ್ಯಾಯನೂ ಕೂಡ ಸರಿಯಾಗಿ ನ್ಯಾಯ ದಾನ ಮಾಡೋಕ್ಕಾಗ್ತಾ ಇಲ್ಲ. ರಾಜಕಾರಣಿಗಳು ಸಂವಿಧಾನವನ್ನು ಶೇಕಡ ಒಂದರಷ್ಟು ಕೂಡ ರಾಜಕಾರಣಿಗಳು ಸಂವಿಧಾನ ಓದ ಓದಿಲ್ಲ. ಅನೇಕ ವಿದ್ಯಾರ್ಥಿಗಳು ಸಂವಿಧಾನವನ್ನು ಓದೋದ್ರಲ್ಲಿ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಹಿಂದೆ ಇದ್ದಾರೆ. ಆದ್ದರಿಂದ ನಾವು ಈ ಸಂವಿಧಾನ ಜಾಗೃತಿ ಅಭಿಯಾನವನ್ನು ಸಂವಿಧಾನ ಅರ್ಪಣೆ ದಿನದಿಂದ ಹಿಡಿದು ಒಂದು ವರ್ಷಗಳ ಕಾಲ, ಸಂವಿಧಾನ ಜಾರಿ ದಿನದಿಂದ ಹಿಡಿದು ಒಂದು ವರ್ಷಗಳ ಕಾಲ ಹಳ್ಳಿ ಹಳ್ಳಿಗಳಲ್ಲಿ ಸಂವಿಧಾನ ಜಾಗೃತಿ ಆಂದೋಲನವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, Republican Party of B Republican Party of India B ಇಡೀ ರಾಜ್ಯಾದ್ಯಂತ ಸಂವಿಧಾನ ಜಾಗೃತಿ ಆಂದೋಲನವನ್ನು ಮನೆ ಮನೆಗೆ ನಮ್ಮ ಹೋರಾಟಗಾರರು ತಲುಪಿಸ್ತಾರೆ ಮತ್ತು ವಿಚಾರವನ್ನು ಸಂವಿಧಾನ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಇವತ್ತು ಅತ್ಯಂತ ಪವಿತ್ರವಾದಂಥ ದಿನ, ಸಂವಿಧಾನ ಏನು ಅರ್ಪಣೆಯ ದಿನ. ಸಹಸ್ರಾರು ವರ್ಷಗಳಿಂದ ಏನು ಅಸಮಾನತೆ ಇತ್ತು, ಮಹಿಳಾ ಅಸಮಾನತೆ ಮತ್ತು ಸಹಸ್ರಾರು ಜಾತಿಗಳನ್ನು ಒಡೆದಾಳುವಂಥ ನೀತಿ ಏನಿತ್ತು ಅದೆಲ್ಲವೂ ಕೂಡ ಒಟ್ಟಿಗೆ ಸೇರಿಸಿರುವಂಥ ಸಂವಿಧಾನ ಇದ್ದಿದ್ದರೆ ಅದು ಭಾರತದ ಸಂವಿಧಾನ. ಭಾರತದ ಸಂವಿಧಾನ ಪ್ರತಿಯೊಬ್ಬರು ಕೂಡ ಪ್ರಜ್ಞಾಪೂರ್ವಕವಾಗಿ ತಿಳ್ಕೋಬೇಕಾಗಿದೆ, ಈ ಸಂವಿಧಾನವನ್ನು ಉಳಿಸ್ಕೋಬೇಕಾಗಿದೆ, ಸಂವಿಧಾನ ಬೆಳೆಸಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಸರ್, ಒಬ್ಬ ಒಬ್ಬ ಮತದಾರರಿಗೆ ಒಂದು ಮತ ಅಂತ ಸಂವಿಧಾನದಲ್ಲಿದೆ. ಮತದಾರರಿಗೆ ಮತದಾನದ ಮೊದಲೇ ಹಣವನ್ನು ಹಾಕುವಂಥದ್ದು ಎಷ್ಟು ಸರಿ ಅನ್ಸುತ್ತೆ ಸರ್? ಮೊನ್ನೆ ಬಿಹಾರದಲ್ಲಿ ನಡೆದಂಥ ಚುನಾವಣೆ ನೋಡಿದ್ದೀರಾ ತಾವುನು. ಸೊ ಮತ ಹಾಕೋಕೆ ಮುಂಚೆನೇ ಹತ್ತು ಸಾವಿರದ ಅಕೌಂಟ್ಗೆ ಹಣ ಹಾಕಿದ್ದಾರೆ, ಏನು?
ಎಲೆಕ್ಟ್ರಾನಿಕ್ ವೋಟ್ ಮಿಷಿನ್ ಇದೆಯಲ್ಲ, ಇ ವಿ ಎಮ್, ಅದರದ ಮೂಲಕ ಇಡೀ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡೋವಂಥದ್ದು. ಎರಡನೇದು ಬಿಹಾರದಲ್ಲಿ ಹತ್ತು ಸಾವಿರ ರೂಪಾಯಿಗಳನ್ನು ಮತ್ತಾರಿ ಕೊಡುವಂಥದ್ದು ಮಾಡಿದ್ದಾರೆ. ಈ ಕೆಲಸವನ್ನು ಮತಗಳನ್ನು ಕೊಂಡ್ಕೊಳ್ಳೋವಂಥದ್ದು, ಎಂಡೆಗಳನ್ನು ಕೊಡಿಸಿ ಮತಗಳನ್ನು ಪಡ್ಕೊಳ್ಳೋವಂಥ ಕೆಲಸವನ್ನು ಎಲ್ಲ ಪಕ್ಷಗಳು ಮಾಡ್ತಾ ಇದ್ದಾವೆ. ಏನು ರಾಜನು ರಾಜ ರಾಣಿಯ ಹೊಟ್ಟೆಯಲ್ಲಿ ಹುಟ್ಟಿದ್ರು ಮಾತ್ರ ಈ ಈ ದೇಶದಲ್ಲಿ ರಾಜ ಆಗಬೇಕಾಗಿತ್ತು. ಬಾ ಇದು ಸಂವಿಧಾನವನ್ನು ಏನು ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ಎಲ್ಲ ಜನತೆಗೂ ಒತ್ ಓಟಿನ ಹಕ್ಕನ್ನು ಒಪ್ಕೊಂಡಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಿಂದ ಹೊರಗಡೆ ಬಂದಾಗ ಕೃಪಲಾನಿ ಕೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಏನಿವತ್ತು ತುಂಬ ಖುಷಿಯಾಗಿದ್ದೀರಿ ಅಂತ. ನಾನು ಈ ಭಾರತದಲ್ಲಿ ಸಹಸ್ರಾರು ವರ್ಷಗಳಿಂದ ರಾಣಿ ಹೊಟ್ಟೆಗೆ ಹುಟ್ಟಿದವನು ಮಾತ್ರ ರಾಜ ಆಗಬೇಕಾಗಿತ್ತು. ಈಗ ಆ ರಾಜ ವೋಟ್ ಬೂತಲ್ಲಿ ಹುಟ್ಟುತ್ತಾನೆ. ಎಲ್ಲರೂ ಮತ ಹಾಕಿದರೆ ಅಲ್ಲಿ ರಾಜನು ಹುಟ್ಟುವಂತಹ ಒಂದು ಡೆಮಕ್ರಸಿಯನ್ನು, ಪ್ರಜಾಪ್ರಭುತ್ವವನ್ನು ನಾನು ತಂದಿದ್ದೇನೆ. ಆದ್ದರಿಂದ ನಾನು ಖುಷಿಯಾಗಿದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಮತದಾನದ ಹದಿನೆಂಟು ವರ್ಷ ತುಂಬಿದಂಥ ಎಲ್ಲರಿಗೂ ಕೂಡ ಮತದಾನ ಹಕ್ಕನ್ನು ಕೊಟ್ಟಿದ್ದೇನೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅದು ಕೃಪಲಾನಿ ಹೇಳ್ತಾರೆ, ಈ ಸಂತೋಷ ತುಂಬ ದಿನ ಉಳಿಯಲ್ಲ, ನಿಮ್ಮ ಜನ ಆಸೆ ಬುರುಕರು, ಹಣಕ್ಕೋಸ್ಕರ ಓಟ್ ಮಾಡ್ಕೊಂಬಿಡ್ತಾರೆ, ಕುಡಿತಕ್ಕೋಸ್ಕರ ಓಟ್ ಮಾಡ್ಕೊಂಬಿಡ್ತಾರೆ ಅಂತ ಆ ಪ್ರಶ್ನೆ ಅವತ್ತೇ ಕೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಏನಾದರೂ ನಮ್ಮ ಜನಕ್ಕೆ ಮತದ ಜಾಗೃತಿ ಬಂದರೆ ನೀವೆಲ್ಲನೂ ಕೂಡ ಬೀದಿ ಬಿಕಾರಿ ಆಗ್ತೀರಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಹೇಳ್ತಾರೆ. ಆದರೆ ಇವತ್ತು ಕೂಡ ಮತದ ಖರೀದಿ ನಡೀತದೆ. ಈ ಭ್ರಷ್ಟಾಚಾರ ನಿಲ್ಲಬೇಕು, ಮತ್ತು ಓ ಎಲೆಕ್ಟ್ರಾನಿಕ್ ವೋಟ್ ಮಿಷಿನ್ ಅಂತ ದಂಧೆ ನಿಲ್ಲಬೇಕು. ಒಂದು ಚುನಾವಣೆಗೆ ಐವತ್ತು ಕೋಟಿ ನೂರು ಕೋಟಿ ಒಬ್ಬ M L A M P ಖರ್ಚು ಮಾಡ್ತಾರೆ, ಅಂಥ ಒಂದು ಭ್ರಷ್ಟ ವ್ಯವಸ್ಥೆ ನಿಲ್ಲಬೇಕು. ಅದಕ್ಕೋಸ್ಕರ ಸಂವಿಧಾನ ಸಂವಿಧಾನ ಜಾಗೃತಿ ಅಭಿಯಾನ ನಡಿಬೇಕು, ಸಂವಿಧಾನ ಸಂಪೂರ್ಣ ಜಾ ಜಾಗೃ ಜಾರಿಯಾಗಬೇಕು, ಮತ್ತು ಮತದಾನದ ಬಗ್ಗೆ ಜಾಗೃತಿ ಆಗಬೇಕು, ಈ ರಾಜ್ಯದಲ್ಲಿ ಶಿಕ್ಷಣ ಜಾಗೃತಿ ಆಗಬೇಕು ಅಂತ ನಮ್ಮ ಅನಿಸಿಕೆ ಮತ್ತು ನಮ್ಮ ಹೋರಾಟದ ಒಂದು ಮುಂದಿನ ಗುರಿ.
ಸರ್, ಕರ್ನಾಟಕ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳನ್ನ ಕೊಟ್ಟು ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿದ್ದಾರೆ. ಕುರ್ಚಿಗಾಗಿ ಪೈಪೋಟಿ ನಡೀತಾ ಇದೆ, ಅಭಿವೃದ್ಧಿಯಲ್ಲಿ ಮಾತ್ರ ಮುಂದಕ್ಕೆ ಹೋಗ್ತಾ ಇಲ್ಲ ಸರ್ಕಾರ. ಏನು ಹೇಳ್ತೀರಾ ಸರ್?
ನೋಡಿ, ಐದು ಗ್ಯಾರಂಟಿ ಆರು ಗ್ಯಾರಂಟಿ ಅನ್ನೋ ಇದಾವಲ್ಲ, ಅವ್ರುಗಳೇ ಅಧಿಕಾರದಾಗ ಉಳಿಯುವಂಥ ಗ್ಯಾರಂಟಿ ಇಲ್ಲ. ಈಗ ಈ ಗ್ಯಾರಂಟಿ ಅಕ್ಕಿ ಕೊಡೋವಂಥದ್ದು, ಹಣ ಕೊಡೋವಂಥದ್ದು, ಫ್ರೀ ಬಸ್ಗೆ ಹೋಗೋವಂಥದ್ದು ಇದೆಯಲ್ಲ, ನೀವು ಸ್ವಾಮಿ ಭತ್ ಅಕ್ಕಿನ ಬೆಳೆಯೋ ಒಂದು ಶಕ್ತಿನ, ಆ ಸಶಕ್ತಿನ ರೈತರಿಗೆ ಮೂಡಿಸ್ರಿ, ಮತ್ತು ಹಣ ಸಂಪಾದನೆ ಮಾಡುವಂಥ ಶಕ್ತಿಯನ್ನು ಕೊಡಿ, ಭೂಮಿಯನ್ನು ಕೊಡಿ, ಶಿಕ್ಷಣವನ್ನು ಕೊಡಿ. ನಿಮಗೆ ಅಕ್ಕಿ, ರಾಗಿ ಮತ್ತು ದುಡ್ಡನ್ನು ಸರ್ಕಾರಕ್ಕೆ ಜನ ಕೊಡ್ತಾರೆ, ಶುಲ್ಕವನ್ನು ಕೊಡ್ತಾರೆ. ಅವ್ರು ಕೊಟ್ಟಂಥ ಶುಲ್ಕವನ್ನು ನೀವು ಮೊದಲೇ ಮತದಾರರಿಗೆ ಹಣದ ಮೂಲಕ ಕೊಟ್ಟು ನೀವು ಈ ಭ್ರಷ್ಟ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ತೀರಿ. ಇಂಥ ಒಂದು ರಾಜಕೀಯ ಒಂದು ಅತ್ಯಂತ ಭ್ರಷ್ಟ ರಾಜಕಾರಣ ಇರಬಾರ್ದು. ಪ್ರತಿಯೊಬ್ಬರು ಕೂಡ ಸಶಕ್ತರಾಗಿ ದೇಶಕ್ಕೋಸ್ಕರ ದುಡಿಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಶಿಕ್ಷಿತರಾಗಬೇಕು, ಆಗ ಮಾತ್ರ ಪ್ರಜ್ಞೆ ಬರ್ತದೆ, ಗೊತ್ತಾಗ್ತದೆ ಏನು ರಾಜಕಾರಣಿಗಳು ವಿದ್ಯಮಾನ ಮಾಡ್ತಾರೆ, ಇಲ್ಲ ಅಂದ್ರೂ ಗೊತ್ತಾಗಲ್ಲ.